पति राघव राजाराम पति राजा तवन सीताराम सीताराम अना ಹಿರಿಯ ನಾಯಕ ಹಿರಿಯ ನಾಯಕರಾದಂಥ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ರವರು ಕಾಲ ಆದ ನಂತರ ಕಾರ್ಯಕ್ರಮ ಮುಂದೋಯಿತು ನಮಗೆ ಒಂದು ಸಂತೋಷ ಏನು ಅಂತ ಅನ್ನೋ ವಿಚಾರಕ್ಕಿಂತ ಮನಮೋಹನ್ ಸಿಂಗ್ ಕಾಲ ಆದರೂ ಆ ದಿವಸ ಇಡೀ ರಾಷ್ಟ್ರದ ಜನ ಅವ್ರಿಗೆ ಹೂವು ಮುಖ ಹೂವು ಹಾಕೋ ಮೂಲಕ ಸಂತಾಪ ಸೃಷ್ಟಿಸಿದ್ರು ಇವತ್ತೇನು ಜೈ ಭೀಮ್ ಜೈ ಪಾಪು ಜೈ ಸಂವಿಧಾನ ಅಂತ ಏನು ಕಾರ್ಯಕ್ರಮ ಇಡೀ ನಮ್ಮ ಕಾಂಗ್ರೆಸ್ ಪಾರ್ಟಿ ಅಂದ್ಕೊಂಡಿದೆ ಇಡೀ ರಾಜ್ಯದ ಇಡೀ ರಾಷ್ಟ್ರದ ಜನ ರಾಷ್ಟ್ರದ ನಾಯಕರು ರಾಹುಲ್ ಗಾಂಧಿ ಆಗ್ಬೋದು ಸೋನಿಯಾ ಗಾಂಧಿ ಆಗ್ಬೋದು ಪ್ರಿಯಾಂಕಾ ಗಾಂಧಿ ಆಗ್ಬೋದು ಮತ್ತು ನಮ್ಮ ರಾಜ್ಯದ ನಾಯಕರಾದಂಥ ಸಿದ್ದರಾಮಯ್ಯ ಅವರಾಗ್ಬೋದು ಕೆ ಐ ಸಿ ಸಿ ಅಧ್ಯಕ್ಷರಾದಂಥ ಖರ್ಗೆ ಉಸ್ತುವಾರಿ ನಮ್ಮ ರಾಜ್ಯದ ಕೆ ಪಿ ಸಿ ಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರ ಆದಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇದೆ ನಮ್ಗೆ ಭಾಳ ಸಂತೋಷ ಆಗ್ತಾಯಿದೆ ಇದು ನೂರು ವರ್ಷ ಇತಿಹಾಸ ದಿನ ಆಗ್ತಾ ಇರೋದ್ರಿಂದ ನಮಗೆ ಇನ್ನೂ ಒಂದು ಹುಮ್ಮಸ್ಸು ಬರ್ತದೆ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡೋಕ್ಕೆ ಒಂದು ಮಾ ಗಾಂಧಿಯವರ ಆದಿಯಾಗಿ ನಾವು ಹೋಗಲಿಕ್ಕೆ ಒಂದು ಸಂತೋಷ ಆಗ್ತದೆ ಅಂತ ಹೇಳಿ ಅಶೋಕ್ ಅವ್ರು ಹೇಳ್ತಿರೋದು ಅಶೋಕ್ ಅವ್ರಿಗೆ ಟೀಕೆ ಟಿಪ್ಪಣಿ ಗೊತ್ತಿಲ್ಲ ಅವ್ರಿಗೆ ಮಾಮೂಲಿ ಸಹಜ ಅವ್ರಿಗೆ ಅವ್ರು ಹೇಳೋದು ಕಾರಣ ಏನು ಅಂತ ಅಂದರೆ ನಾವು ಸ್ವತಂತ್ರ ಬಂದಾಗಿಂದೂ ಗಾಂಧಿಯವರು ಹೋರಾಟ ಮಾಡ್ಕೊಂಡು ಬಂದರು ನಮ್ಮ ಕಾಂಗ್ರೆಸ್ನವರೇ ಸಂಪೂರ್ಣ ಹೋರಾಟ ಮಾಡ್ಕೊಂಡು ಬಂದಿದ್ದು ಸಂತೋಷವಾಗಿ ಏನಿತ್ತು ಕಾಂಗ್ರೆಸ್ ಸ್ವತಂತ್ರವಾಗಿ ಹೋರಾಟ ಬಂದರು ಅದರಿಂದ ಏನು ಲಾಸ್ಟ್ ಹದಿನೈದು ದಿನದಿಂದೇ ಈ ಸಂಭ್ರಮ ಆಗಬೇಕಾಗಿತ್ತು ಆದರೆ ನಮ್ಮ ರಾಷ್ಟ್ರದ ಮಾಜಿ ಪ್ರಧಾನಿಗಳಾದಂಥ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಿಧನ ಆದ್ದರಿಂದ ಅವತ್ತು ಶ್ರದ್ಧಾಂಜಲಿ ಸಭೆ ಅರ್ಪಿಸಿ ಆ ಸಭೆನ ಮುಂದಕ್ಕು ಮುಂದೂಡಿದರು ಇವತ್ತಿನ ದಿನ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ನೇತೃತ್ವದಲ್ಲಿ ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು ಭಾಗವಹಿಸಿ ಈ ದಿನ ನೂರರ ಸಂಭ್ರಮ ಜೈ ಪಾಪು ಜೈ ಭೀಮ್ ಜೈ ಸಂವಿಧಾನವನ್ನು ಅಂಬೇಡ್ಕರ್ ಅವರ ಸಂವಿಧಾನದ ಸಿದ್ಧಾಂತದ ಆಧಾರದ ಮೇಲೆ ಈ ರಾಜ್ಯದಲ್ಲಿ ಬೆಳಗಾವಲ್ಲಿ ಈ ಕಾರ್ಯಕ್ರಮ ಆಚರಿಸ್ತಾ ಇದ್ದೇವೆ ಈ ಕಾರ್ಯಕ್ರಮ ಅದ್ಭುತವಾದಂಥದ್ದು ಎಂದು ಇಂದು ಮುಂದೂ ಮರಿದಂಥ ಕಾರ್ಯಕ್ರಮ ಇದು ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಎಲ್ಲ ಕಾರ್ಯಕರ್ತರಿಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಾರ್ಮಿಕ ವಿಭಾಗದ ರಾಜ್ಯ ಅಧ್ಯಕ್ಷರಾದಂಥ ಅವರ ಪರವಾಗಿ ಕೆ ಜಿ ಮೋಹನ್ ಕುಮಾರ್ ರಾಜ್ಯ ಉಪಾಧ್ಯಕ್ಷ ನಾನು ಎಲ್ಲರಿಗೂ ಹೃದಯಪೂರ್ವಕವಾದಂಥ ಈ ಸಮಾವೇಶಕ್ಕೆ ಬಂದಿರತಕ್ಕಂಥ ಎಲ್ಲ ಕಾಂಗ್ರೆಸ್ ಬಂಧುಗಳಿಗೂ ರಾಜ್ಯದ ರಾಷ್ಟ್ರದ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಅವರಿಗೆ ನಾನು ಹೃದಯಪೂರ್ವಕವಾಗಿ ವೈಯಕ್ತಿಕವಾಗೂ ಕೂಡ ನಾನು ಅವರನ್ನ ಮನೆ ತುಂಬಿ ಸ್ವಾಗತ ಬಯಸ್ತೇನೆ ಹಾಗೇ ನಮ್ಮ ಕಾರ್ಯ ಆಡಳಿತ ನಡೆಸ್ತಾ ಇರತಕ್ಕಂಥ ಜಿ ಸಿ ಚಂದ್ರಶೇಖರ್ ಅವರು ಕಾರ್ಯಾಧ್ಯಕ್ಷರು ಅವರು ಅತ್ಯಂತ ಶ್ರಮಪಟ್ಟು ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರ್ಯ ಯೋಜನೆ ರೂಪಿಸಿದ್ದಾರೆ ಅವ್ರಿಗೂ ಕೂಡ ನಾನು ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ